Hi hello friends, Shrujana YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲು ರಂಗೋಲಿ ಬಿಡಿಸೋದ್ರ ಜೊತೆ ಮಾತುಕತೆ ಆಡ್ತಾ ಇದ್ದೀರಾ ಅಂತೀರಾ? ಇವತ್ತು ನಾನು ರಂಗೋಲಿ ಜೊತೆಗೆ ಸಂಕ್ರಾಂತಿ ಹಬ್ಬದ ಬಗ್ಗೆ ನನಗೆ ತಿಳಿದಿರುವಂಥ ಕೆಲವು ವಿಚಾರಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ನಾನು ರಂಗೋಲಿ ಜೊತೆ ಮಾತುಕತೆ ಆಡೋದಕ್ಕೆ ಬಂದಿದ್ದೀನಿ. ನೋಡೋಣ, ಸಂಕ್ರಾಂತಿ ಹಬ್ಬದ ಬಗ್ಗೆ ಕೆಲವು ವಿಷಯಗಳನ್ನ ನಾನು ತಿಳ್ಕೊಂಡಿರೋಂಥ ವಿಷಯಗಳನ್ನ ನಿಮಗೆ ಹೇಳ್ತಾಯಿನಿ. ಅದು ಸರಿನೋ ತಪ್ಪೋ ಗೊತ್ತಿಲ್ಲ, ನಾನು ತಿಳ್ಕೊಂಡಿರೋಂಥ ವಿಚಾರ ನಿಮ್ಮ ಮುಂದೆ ಇಡ್ತಾಯಿದ್ದೀನಿ ಅಷ್ಟೇ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಶೇರ್ ಮಾಡಿ ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಸಂಕ್ರಾಂತಿ ಹಬ್ಬ ಅಂತಂದರೆ ನಮ್ಮ ಹಿಂದೂ ಧರ್ಮದಲ್ಲಿ ಆಚರಿಸುವಂತಹ ಪ್ರಮುಖ ಹಬ್ಬಗಳಲ್ಲಿ ಈ ಮಕರ ಸಂಕ್ರಾಂತಿ ಹಬ್ಬ ಕೂಡ ಒಂದಾಗಿದೆ ಅಂತ ಹೇಳ್ಬೋದು. ಹೊಸ ವರ್ಷದಲ್ಲಿ ನಾವು ಆಚರಿಸುವಂಥ ಮೊಟ್ಟ ಮೊದಲ ಹಬ್ಬ ಯಾವುದು ಅಂತಂದರೆ ಅದು ಸಂಕ್ರಾಂತಿ ಹಬ್ಬ ಆಗಿದೆ. ಈ ಸಂಕ್ರಾಂತಿ ಹಬ್ಬದ ದಿನ ಸೂರ್ಯನು ಧನುರಾಶಿಯಿಂದ ಮಕರ ರಾಶಿಯನ್ನು ಪ್ರವೇಶಿಸುತ್ತಾನೆ ಅಂತ ಹೇಳ್ತಾರೆ. ಆದ್ದರಿಂದ ಈ ಶುಭ ಸಮಯವನ್ನು ಮಕರ ಸಂಕ್ರಾಂತಿ ಅಂತ ನಾವು ಕರಿತೀವಿ. ಮಕರ ಸಂಕ್ರಾಂತಿ ಒಂದು ಸುಗ್ಗಿ ಹಬ್ಬವಾಗಿದ್ದು ಇದನ್ನು ನಮ್ಮ ದೇಶದಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಆಚರಿಸ್ತಾರೆ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಮಕರ ಸಂಕ್ರಾಂತಿ ಅಂತ ಆಚರಿಸ್ತೀವಿ ನಾವು. ಈ ಮಕರ ಸಂಕ್ರಾಂತಿ ಹಬ್ಬದ ದಿನ ಎಳ್ಳು ಮತ್ತು ಬೆಲ್ಲಕ್ಕೆ ವಿಶೇಷವಾದ ಸ್ಥಾನವೇ ಇದೆ ಅಂತ ಹೇಳ್ಬೋದು. ಈ ದಿನ ನಮ್ಮ ಮನೆಗಳಲ್ಲಿರುವಂಥ ಚಿಕ್ಕ ಹೆಣ್ಮಕ್ಳು ಇರೋ ಮನೇಲಿ ಎಳ್ಳು ಬೆಲ್ಲವನ್ನು ಬೀರಿಸ್ತಾರೆ. ಮನೆ ಮನೆಗೂ ಹೋಗಿ ಎಳ್ಳು ಬೆಲ್ಲವನ್ನು ಬೀರಿ ಸಂಕ್ರಾಂತಿ ಹಬ್ಬದ ಶುಭಾಶಯವನ್ನು ಕೋರಿ ಬರ್ತಾರೆ. ಈ ಹಬ್ಬವನ್ನು ಸೂರ್ಯದೇವನಿಗೆ ಮೀಸಲಿಟ್ಟಿದ್ದಾರೆ. ಯಾಕಂದರೆ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವಂಥ ದಿನವೇ ಮಕರ ಸಂಕ್ರಾಂತಿ ಅಂತ ಹೇಳ್ತಾರಲ್ವ, ಅದರಿಂದ ಪುರಾಣಗಳಲ್ಲಿ ತಿಳಿಸಿದ್ದಾರೆ ಇದ್ರ ಬಗ್ಗೆ. ನಮ್ಮ ಹಳ್ಳಿ ಕಡೆ ಏನು ಮಾಡ್ತಾರೆ ಅಂತಂದರೆ ಈ ಹಬ್ಬದ ದಿನ ಗೋಪೂಜೆ ಮತ್ತು ಹೊಲ ಗದ್ದೆಗಳಿಗೆ ಹೋಗಿ ಬೆಳೆದಿರೋ ಬೆಳೆಗಳಿಗೆ ಮತ್ತು ಭೂಮಿ ತಾಯಿಗೆ ಈ ಸಂದರ್ಭದಲ್ಲಿ ಪೂಜೆಯನ್ನು ಮಾಡಿ ಧನ್ಯವಾದವನ್ನು ಅರ್ಪಿಸ್ತಾರೆ. ಹಾಗೆಯೇ ಕೆಲವು ನಂಬಿಕೆಗಳ ಪ್ರಕಾರ ವೈದಿಕ ಋಷಿ ವಿಶ್ವಾಮಿತ್ರ ಇದ್ರಲ್ವ, ಅವರು ಈ ಹಬ್ಬವನ್ನು ಆಚರಿಸೋಕ್ಕೆ ಆವಾಗಲೇ ಪ್ರಾರಂಭ ಮಾಡಿದ್ರಂತೆ. ಹಾಗೆಯೇ ಮಹಾಭಾರತದಲ್ಲಿ ಪಾಂಡವರು ತಮ್ಮ ವನವಾಸದ ಸಮಯದಲ್ಲಿ ಈ ಹಬ್ಬವನ್ನು ಆಚರಿಸಿದ್ರು ಅನ್ನೋ ನಂಬಿಕೆ ಕೂಡ ಇದೆ ಅಂತ ಹೇಳ್ತಾರೆ. ಹಾಗೆಯೇ ಈ ಹಬ್ಬದ ವಿಶೇಷ ಏನು ಅಂತಂದರೆ ಪೊಂಗಲ್ ಮಾಡ್ತಾರೆ. ಈ ತಮಿಳ್ನಾಡು ಸೈಡಲ್ಲೆಲ್ಲ ಪೊಂಗಲ್ ಅಂತ ಮಾಡ್ತಾರೆ, ಸ್ವೀಟ್ ಪೊಂಗಲ್, ಖಾರ ಪೊಂಗಲ್ ಅಂತ ಮಾಡ್ತಾರೆ. ಸಂಕ್ರಾಂತಿ ಹಬ್ಬದ ವಿಶೇಷ ಅಡುಗೆ ಅಂತಲೇ ಹೇಳ್ಬೋದು. ನಮ್ಮ ಹಳ್ಳಿ ಕಡೆ ಏನು ಮಾಡ್ತಾರೆ ಅಂದರೆ ಕಿಚಡಿ ಅಂತ ಮಾಡ್ತಾರೆ. ಕಿಚಡಿ, ಕುಂಬಳಕಾಯಿ ಹಾಕಿರೋ ಪಲ್ಯಗಳು, ವಿಶೇಷವಾಗಿ ಕಬ್ಬು, ಎಳ್ಳು ಬೆಲ್ಲ ಎಲ್ಲ ರೀತಿಯೂ ವಿಶೇಷವಾಗಿ ಪೊಂಗಲ್ ಅಥವಾ ಕಿಚಡಿಯನ್ನು ಮಾಡ್ತಾರೆ. ಈ ಹಬ್ಬದ ವಿಶೇಷ ಅಂತಲೇ ಹೇಳ್ಬೋದು ಕಿಚಡಿ ಅಂತಂದರೆ. ನಿಮ್ಮ ಕಡೆ ಏನು ಮಾಡ್ತಾರೆ? ಪೊಂಗಲ್ ಮಾಡ್ತಾರಾ? ಅದನ್ನೇ ಕಿಚಡಿ ಅಂತ ಕೂಡ ಕರೀತಾರೆ. ಅದನ್ನು ಮಾಡ್ತಾರೆ, ಏನು ಮಾಡ್ತಾರೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಮ್ಮ ಮನೆಗಳೆಲ್ಲ ಪೊಂಗಲ್ ಅನ್ನೋ ಬದಲಾಗಿ ಕಿಚಡಿ ಅಂತ ಮಾಡ್ತಾರೆ. ಅದ್ರ ಜೊತೆ ಪಾಯಸ, ಈ ರೀತಿ ವಿಶೇಷವಾದ ರೀತಿ ತಿಂಡಿಗಳನ್ನೂ ಕೂಡ ಮಾಡ್ತೀವಿ. ಇನ್ನು ಎಳ್ಳು ಬೆಲ್ಲ ಈ ಹಬ್ಬದ ವಿಶೇಷ ಅಂತ ಹೇಳಿದೆ ಅಲ್ವಾ. ಎಳ್ಳಿನ ಹಬ್ಬ ಅಂತಲೇ ಪ್ರಸಿದ್ಧವಾಗಿರುವ ಈ ಎಳ್ಳನ್ನು ನಾನಾ ರೂಪಗಳಲ್ಲಿ ಈ ದಿನಗಳಲ್ಲಿ ಬಳಸ್ತಾರೆ. ಎಳ್ಳಿನಿಂದ ಸ್ನಾನ ಮಾಡ್ತಾರೆ, ಎಳ್ಳಿನ ನೀರಿನಿಂದ ತರ್ಪಣ ಕೊಡ್ತಾರೆ. ಹಾಗೆಯೇ ಎಳ್ಳಿನಿಂದ ನಿರ್ಮಿತವಾದ ಗೋವನ್ನು ಕೂಡ ದಾನ ಮಾಡಬಹುದಂತೆ. ಬರಿಯ ಎಳ್ಳನ್ನು ಅಥವಾ ಬೆಲ್ಲ, ಕೊಬ್ಬರಿ, ಕಡಲೆಕಾಯಿ ಬೀಜ ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ಅದನ್ನು ಎಳ್ಳು ಬೆಲ್ಲವನ್ನು ಪ್ಯಾಕ್ ಮಾಡಿ ಮನೆ ಮನೆಗೂ ತಗೊಂಡೋಗಿ ಎಳ್ಳು ಬೆಲ್ಲವನ್ನು ಬೀರ್ತಾರೆ. ಹಾಗೆಯೇ ಇದ್ರ ಜೊತೆ ಕಬ್ಬು, ಎಲ್ಚೆ ಹಣ್ಣು, ಬೋರೆ ಹಣ್ಣು ಈ ರೀತಿ ಹಣ್ಣುಗಳನ್ನು ಕೂಡ ಇಟ್ಟು ಚಿಕ್ಕ ಚಿಕ್ಕ ಈ ಹೆಣ್ಣು ಮಕ್ಕಳ ಜೊತೆ ಕರ್ಕೊಂಡೋಗಿ ಮನೆ ಮನೆಗೂ ಬೀರ್ತಾರೆ. ನಮ್ಮ ಮನೆಗೆ ಕರೆಸಿ ಕೂಡ ಶಾಸ್ತ್ರವನ್ನು ಕೂಡ ಮಾಡಿ ಇದರ ಆಚರಣೆಯನ್ನು ಮಾಡ್ತಾರೆ ಸಂಕ್ರಾಂತಿ ಹಬ್ಬದಂದು. ಹಾಗೆಯೇ ದೇವತಾ ಪೂಜೆಯನ್ನು ವಿಶೇಷವಾಗಿ ಆಚರಿಸಿ ಪ್ರಸಾದವನ್ನು ಕೂಡ ಸ್ವೀಕರಿಸ್ತಾರಂತೆ ಈ ಹಬ್ಬದಲ್ಲಿ. ಅಂದು ದೇವರಿಗೆ ನೈವೇದ್ಯ ಮಾಡಿ ಸ್ವೀಕರಿಸುವಂತಹ ಪದಾರ್ಥಗಳಲ್ಲಿ ಪೊಂಗಲ್ ಎಂದು ಕರೆಯಲ್ಪಡುವ ಹೆಸರುಬೇಳೆ ಸೇರಿಸಿದ ಹುಗ್ಗಿ ಅಂತ ಕರೀತಾರೆ. ಇದು ಮುಖ್ಯವಾದದ್ದು ಅಂತ ಕೂಡ ಹೇಳ್ತಾರೆ. ಹಾಗೆಯೇ ಇದು ಈ ಸಂಕ್ರಾಂತಿ ಹಬ್ಬದ ಹಿಂದಿನ ತಿಂಗಳು ಯಾವುದಾಗಿರುತ್ತೆ ಹೇಳಿ? ಧನುರ್ಮಾಸ ಆಗಿರುತ್ತೆ. ಧನುರ್ಮಾಸದಲ್ಲಿ ಪ್ರತಿದಿನ ಕೂಡ ದೇವರಿಗೆ ಅರ್ಪಿಸಲ್ಪಡುವ ನೈವೇದ್ಯವಾದಂತಹ ಮೇಲ್ಕಂಡನ ಹೇಳದ್ನಲ್ವಾ, ಏನು ಪೊಂಗಲ್, ಅದನ್ನು ಈ ದಿವಸದಲ್ಲಿ ಮಂಗಳಾರಂಭ ಸಮರ್ಪಣೆ ಮಾಡ್ತಾರೆ ಅಂತ ಹೇಳ್ತಾರೆ. ಹಾಗೆಯೇ ತಮಿಳ್ನಾಡಲ್ಲಿ ಇದಕ್ಕೆ ಪೊಂಗಲ್ ಅಂತ ಕರೀತಾರೆ. ಹಾಗೆಯೇ ಈ ಸಂಕ್ರಾಂತಿ ಹಬ್ಬದ ವಿಶೇಷ ಇನ್ನೇನು ಅಂದರೆ ಗೋವುಗಳನ್ನು ಅಲ್ವಾ, ನಾವು ಮನೇಲಿ ಮಾತ್ರ ಹಬ್ಬ ಮಾಡೋದಲ್ಲದೆ ಹಸುಗಳಿಗೂ ಕೂಡ ಗೋವುಗಳಿಗೂ ಕೂಡ ವಿಶೇಷವಾಗಿ ಪೂಜೆ ಸಲ್ಲಿಸ್ತಾರೆ. ನಮ್ಮ ಹಳ್ಳಿ ಕಡೆ ಹಸುವಿನ ಕೊಂಬಿರುತ್ತಲ್ವ, ಅದಕ್ಕೆ ವಿಶೇಷವಾಗಿ ಅಲಂಕಾರ ಮಾಡಿ ಬಣ್ಣ ಎಲ್ಲ ಹಚ್ಚಿ ವಿಶೇಷ ರೀತಿಯಲ್ಲಿ ಅವುಗಳಿಗೆ ಸ್ನಾನ ಮಾಡಿಸಿ ಅದನ್ನು ಅಲಂಕಾರ ಮಾಡಿ ಅವುಗೆ ಸಿಂಗಾರ ಮಾಡಿ ಕೊಂಬುಗಳಿಗೆ ಎಲ್ಲ ವಿವಿಧ ರೀತಿಯಲ್ಲಿ ಸಿಂಗಾರ ಮಾಡಿ ಅವ್ರಿಗೆ ಯಾವ ರೀತಿ ಇಷ್ಟ ಇರುತ್ತೆ ಆ ರೀತಿ ಅದಕ್ಕೆ ಸಿಂಗಾರ ಮಾಡಿ ಅವುಗಳಿಗೂ ಕೂಡ ಅವಿಗೆ ಏನು ಅದಕ್ಕೂ ಕೂಡ ಕಿಚಡಿ ಅಥವಾ ಪೊಂಗಲ್ ಏನು ಮಾಡಿರ್ತೀವೋ ನಮ್ಮ ಮನೇಲಿ ಅದಕ್ಕೂ ಕೂಡ ತಿನ್ನಿಸಿ ಬೇವು ಇದು ಬೆಲ್ಲವನ್ನು ತಿನ್ನಿಸಿ ಅದನ್ನು ಸೆಲೆಬ್ರೇಟ್ ಅಂದರೆ ಆಚರಿಸ್ತೀವಿ ಅಂತಲೇ ಹೇಳ್ಬೋದು. ಹಾಗೆಯೇ ಕಿಚ್ಚು ಹಾಯಿಸೋದು ಅಂತ ಕೂಡ ಮಾಡ್ತಾರೆ ಈ ಹಬ್ಬದಲ್ಲಿ. ಅಂದರೆ ಹಸುಗಳಿರೋರು ಏನು ಮಾಡ್ತಾರೆ, ಬೆಂಕಿನ ಹಾಕಿ ಕಿಚ್ಚು ಹಾಯಿಸೋದು, ಅಂದರೆ ಹಸುನ ಅದರ ಮೇಲೆ ನೆಗೆಸೋ ಮುಖಾಂತರ ಅಥವಾ ಅದರ ಮೇಲೆ ಜಂಪ್ ಮಾಡಿಸೋದ್ರ ಮುಖಾಂತರ ಈ ಕಿಚ್ಚನ್ನು ಹಾಯಿಸೋದು ಅಂತ ಕೂಡ ಮಾಡ್ತಾರೆ. ನೆಕ್ಸ್ಟು ಇನ್ನು ವಿವಿಧ ರೀತಿಯಲ್ಲಿ ಈ ಸಂಕ್ರಾಂತಿಯನ್ನು ಆಚರಿಸ್ತಾರೆ. ಸಂಕ್ರಾಂತಿಯ ದಿವಸ ಮಾತ್ರವಲ್ಲದೆ ಅದರ ಹಿಂದಿನ ಮತ್ತು ಮುಂದಿನ ದಿನಗಳಲ್ಲೂ ಕೂಡ ಅನುಬಂಧಿಯಾದ ಹಬ್ಬಗಳಾಗಿ ಇದನ್ನು ಆಚರಿಸ್ತಾರೆ. ಹಿಂದಿನ ದಿನವನ್ನು ಭೋಗಿಯ ಹಬ್ಬ ಅಂತ ಕರೀತಾರೆ. ಅಂದರೆ ನಮ್ಮ ಕಡೆ ಎಲ್ಲ ಕಟ್ಕಾವಲು ಅಂತ ಮಾಡ್ತಾರೆ. ಅದನ್ನು ಸಂಕ್ರಾಂತಿಯ ಯೋಗಿ ಭೋಗಿ ಇಬ್ಬರಿಗೂ ಪ್ರಿಯವಾದ ಹಬ್ಬವಾಗಿರೋದ್ರಿಂದ ಅದನ್ನು ಭೋಗಿ ಹಬ್ಬ ಅಂತ ಕರೀತಾರೆ. ಸಂಕ್ರಾಂತಿಯ ಮಾರನೇ ದಿವಸವನ್ನು ಕನು ಹಬ್ಬ ಅಂತ ಕರೀತಾರೆ. ಈ ಕನು ಹಬ್ಬದ ವಿಧಿಯನ್ನು ಆಚರಿಸೋದು ಸ್ತ್ರೀಯರಾಗಿರ್ತಾರೆ. ಇದು ಭೂತಗಳಿಗೆ ತೃಪ್ತಿಯನ್ನುಂಟು ಮಾಡುವಂಥ ವಿಶೇಷ ವಿಧಿ ಅಂತ ಕೂಡ ಕರೀತಾರೆ.
ಇಷ್ಟು ನಾನು ತಿಳ್ಕೊಂಡಿರೋಂಥ ಇಷ್ಟೊಂದು ವಿಚಾರವನ್ನು ನಿಮ್ಮ ಜೊತೆ ನಾನು ಹಂಚ್ಕೊಂಡೆ ಇಷ್ಟೊತ್ತು. ಇದರಲ್ಲಿ ಏನಾದ್ರು ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ನಾನು ಎಷ್ಟು ತಿಳ್ಕೊಂಡಿದ್ದೀನೋ ಅಷ್ಟು ಮಾತ್ರ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಟ್ಟೆ. ಇದು ಸಂಕ್ರಾಂತಿಯ ವಿಶೇಷವಾಗಿದೆ. ಸಂಕ್ರಾಂತಿಯ ಇನ್ನೂ ವಿಶೇಷ ಬೇಕಂದ್ರೂ ತುಂಬಾ ಇದೆ, ತಿಳಿಸ್ಕೊಡ್ತೀನಿ. ಬಾಯ್.